ಏನಾಗುತ್ತೆ, ಇದು ದಪ್ಪ ಎತ್ಕೊಳ್ಳೋ ಎಲ್ಲ, ಬಟ್ ಆದ್ರೆ ಕಾಲ್ ಕೆಡ್ಸ್ಕೋತವೆ.
ಹ್ಮ್ ಹ್ಮ್ ಕೆಡ್ಸ್ಕೊಳತ್ತೆ.
ಅವರೆಲ್ಲ ಒಂಚೂರು ಮುಂಭಾರ ಮಾಡ್ಕೊಂಡು ಹೊಡಿತಾರೆ, ನಾವೆಲ್ಲ ಹಿಂಭಾರ ಮಾಡ್ಕೊಂಡು ಹೊಡಿತೀವಿ.
ಹ್ಮ್ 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 ಹೌದು.
ಅಲ್ಲ, ನಾವು ಅದು ಹೇಳಿದ್ದು ಒಂದು ಮಾತು, ಸ್ವಲ್ಪ ಕಾಲು ತುಂಬ ಕೆಡ್ಸ್ಕೋತಾರೆ.
ಹ್ಮ್ ಹ್ಮ್ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಲಾಳ ಹೊಡಿಲೇಬೇಕು ಅಲ್ವಾ?
ಹಳ ಕಟ್ಟಲೇಬೇಕಲ್ವಾ ಸರ್, ಕಟ್ಟಲೇಬೇಕು.
ಕಂಪಲ್ಸರಿ. ಹ್ಮ್ ಹ್ಮ್ ಹ್ಮ್
ನಾವು ಶೋಕಿ ಎತ್ಕೊಳಗೆ ಏನು ಮಾಡ್ತೀವಿ, ಹಳ ಕಟ್ಸಲ್ಲ. ಚೂರು ಮೆತ್ ಕಾಲು ಬಿದ್ದರೆ ಮಾತ್ರ ಗೊರ್ಸು ಪರ್ಸು ಮಾಡ್ತೀವಿ.
ಕಟ್ಸಲ್ಲ. ಹ್ಮ್ ಹ್ಮ್ ಓಕೆ. ಕೊಂಬೆಲ್ಲ ಸರ್, ಕೊಂಬೆಲ್ಲ ಎಷ್ಟು ತಿಂಗಳಿಗೆ ಒಂದ್ಸಲಿ ಮಾಡಿಸ್ತೀರಾ, ನೇರ ಮಾಡಿಸ್ತೀರಾ, ಇದೆಲ್ಲ ಮಾಡ್ತೀರಾ?
ಸರ್ ಇವಾಗ ಅದೊಂದೇ ಮೇಜರ್ ಪ್ರಾಬ್ಲಮ್ ಆಗ್ತಾ ಇರೋದು ಸರ್.
ಹಾ ಹಾ.
ಇವಾಗ ನೋಡಿ, ನಾನು ತಗೊಂಡೋಗ್ತೀನಿ, ಯಾಕೋ ನತ್ತಿ ಆಗಿರ್ತದೆ.
ಹ್ಮ್.
ಇವಾಗ ಕೊಂಬಾಡೋರು ಅಷ್ಟೇ, ಅವ್ರು ಬಂದು ಹೇಳ್ಬೋದು ಬುಡ ಕರೆಕ್ಟಾಗಿದೆ ಬೇಡ ಮಾಡ್ಸೋದು ಅಂತ.
ಹಾ ಹಾ. ಓಕೆ.
ಇವಾಗ ನಾನು ಮಾಡ್ಸಿರ್ತೀನಿ ಕರಿನಲ್ಲಿ, ಇನ್ನೊಬ್ರು ತಗೊಂಡೋಗ್ತಾರೆ, ಅವ್ರು ಸರಿ ಮಾಡ್ಸಿಲ್ಲ ಚೆನ್ನಾಗಿಲ್ಲ ಅಂತ ಅವರು ಮುರಿಸ್ತಾರೆ, ಅವ್ರು ತಗೊಂಡೋಗ್ತಾರೆ ಅವರು ಮುರಿಸ್ತಾರೆ, ಇನ್ನೊಬ್ರು ತಗೊಂಡ ಹಂಗ್ ಮುರ್ಸಿ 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 ನೋಡಿ ಸರ್, ಇದು ಈ ನಿಂತ್ಕೊಳ್ಳೋ ಎತ್ ರೀತಿನೇ ಬೇರೆ.
ಹ್ಮ್ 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 ಹ್ಮ್.
ಇದು ಇನ್ನ ಆರಲ್ಲ ಸರ್.
ಹೌದು ಹೌದು.
ಇವಾಗ ನೋಡಿ, ಇನ್ನ ನಾಲ್ಕಲ್ಲಿಂದ ಇವಾಗ ಇನ್ನ ಒಂದ್ ಕಡೆ ಹುಡ್ತಾ ಐತೆ ಆರಲ್ಲು.
ಹ್ಮ್ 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 ಹ್ಮ್. ಓಕೆ.
ಇದು ದಕ್ಷತೆ ಹುಟ್ಟಿರೋ ಹುಟ್ಟಾಣಿಕೆ ನೋಡ್ರಿ.
ಹ್ಮ್
ಬಟ್ ಆದ್ರೆ ನತ್ತಿ ಇವಾಗ ನಾನು ಮೇಜರ್ ತಪ್ಪು ಅದೇ ಮಾಡ್ಕೊಂಡು ಹೋಗ್ತಾ ಇರೋದು.
ಹ್ಮ್ ನಿಜ. ಹ್ಮ್ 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 ಹ್ಮ್
ನತ್ತಿ ಮಾಡಿಸಿ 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 ಮೇಜರ್ ಪ್ರಾಬ್ಲಮ್ ಆಗ್ತಾ ಇರೋದು.
ಹ್ಮ್.
ಈ ಸಲ ನೀವು ಘಾಟಿಲಿ ಅಬ್ಸರ್ವ್ ಮಾಡಿದ್ರೇನೋ ಇಲ್ವೇನೋ, ನೀವು ಘಾಟಿಲಿ ಅಬ್ಸರ್ವ್ ಮಾಡಿದ್ರಲ್ಲ, ಒಂದೊಂದು ಶಾಮಿಯಾನದಲ್ಲೂ ಅದೊಂದು ಒಂಥರ ಬ್ಲ್ಯಾಕ್ ಮಾರ್ಕ್ ತರ ಎಲ್ಲಾ ತುಟಿ ಕಮ್ಮಿ ತುಟಿ, ಎಂತೆಂಥ ಕರುಗಳು ಎಂತೆಂಥ ಎತ್ಗಳು ಎಲ್ಲಾರಲ್ಲೂ ತುಟಿ ಕಡಿಮೆ ತುಟಿ ಕಡಿಮೆ ತುಟಿ ಕಡಿಮೆ ಸರ್.
ಸ್ವಲ್ಪ ತುಟಿ ಬಿಡೋದು ಸ್ವಲ್ಪ. ಹಾ ಹಾ. ಬ್ಲ್ಯಾಕ್ ಮಾರ್ಕ್, ಹೌದು ಹೌದು. ಹೈಲೈಟ್ ಬಿಡುತ್ತೆ, ಹೈಲೈಟ್ ಆಗುತ್ತೆ ಅದು. ಹ್ಮ್ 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 ಹ್ಮ್
ನೀವು ನಂಬಲ್ಲ ಸರ್, ಶೌಕಿ ಎತ್ಕೊಳ್ಳಲ್ಲಿ ಫ್ಲಾಪ್ ಅಂತಾನೆ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್.
ಯಾವುದು ತುಟಿ ಕಡಿಮೆ ಇರೋ ಎತ್ಗಳಿಗೆ ಫ್ಲಾಪು, ಮುಗಿದೋಯ್ತು ಕತೆ ಅಂತ ಎಷ್ಟೋ ಲೆಕ್ಕಾಚಾರಕ್ಕೆ ಇವಾಗ ವ್ಯಾಲ್ಯೂ ಕಡಿಮೆ ಆಗುತ್ತೆ.
ಹಾ ಹಾ. ಹೌದೌದು, ಅಂದ್ರೆ ವ್ಯಾಲ್ಯೂ ಕಮ್ಮಿ ಆಗುತ್ತೆ ಎತ್ತಿಂದು.
ಇವಾಗ ಜಡ್ಜ್ಗಳು ಏನ್ ಮಾಡ್ತಾ ಇದಾರೆ, ಇವಾಗ ಸೆಲೆಕ್ಷನ್ ಬಿಟ್ಟಾಗ ಅದೊಂದು ಪಾಯಿಂಟು, ಅದಕ್ಕೆ ಪ್ರೈಸ್ ಮಾಡಂಗಿಲ್ಲ ಎಲ್ಲ.
ಹ್ಮ್. ಓಕೆ. ಹ್ಮ್.
ಇವಾಗ ಮನುಷ್ಯರು ಬಸಪ್ಪ ಕೇಳಿಲ್ಲ, ನಂಗೆ ಹತ್ತಿ ಮಾಡ್ಸು ಬುಡ ಮಾಡ್ಸು ಅಂತ.
ಕರೆಕ್ಟ್. ಹ್ಮ್.
ಬುಡ ಮಾಡ್ಸೋ ರೀತಿ ನೋಡಿದಿರಲ್ಲ ಸರ್, ಅದು ವಿಡಿಯೋ ಹಾಕಕ್ಕೂ ಬೇಜಾರಾಗತ್ತೆ.
ಕರೆಕ್ಟ್ ಕರೆಕ್ಟ್. ಹೌದು, ತುಂಬಾ ಸ್ವಲ್ಪ ಅದು.
ಇವಾಗ ದನ ಸಾಕೋರು ಗೊತ್ತಿರುತ್ತೆ, ಯಾವ್ದೊಂದು ಅಂದ ಕೊಡ್ತೀವಿ ಬಸಪ್ಪಂಗೆ ಒಂದು ಅಂದ ಕೊಟ್ರೆ ಚೆನ್ನಾಗ್ ಕಾಣತ್ತೆ ಅಂತ ನಮ್ಗಳು ಗೊತ್ತು.
ಹಾ. ಹೌದೌದು. ಹ್ಮ್ ಹ್ಮ್.
ಬಟ್ ಆದ್ರೆ ಅದೇ ಒಂದು ಪಬ್ಲಿಕ್ ಯಾರು ಮಾಮೂಲಿ ಜನ ನೋಡಿದಾಗ ಇವ್ರಿಗೆ ಏನ್ ಬಂದೈತೆ ಮುಂಡೆ ಮಕ್ಳಿಗೆ ಹಿಂಗ್ ಮಾಡ್ತಾರಲ್ಲ, ನನಗೆ ಹಿಂಸೆ ಕೊಡ್ತಾರಲ್ಲ ಅಂತ.
ಹೌದು ಹೌದು ಹೌದು. ಹ್ಮ್.
ಈ ನಾವು ಇಲ್ಲೊಂದು ಏಟ್ ಹೊಡೆಯೋ ಏಟ್ಗೆ ಜೀವ ಚಲ್ಲನತ್ತೆ, ದನ ಸಾಕೋರ್ ಕಣ್ಣಲ್ಲಿ ನೀರ್ ಹಾಕೋಬಿಡ್ತಾರೆ.
ಹೌದೌದು. ಹ್ಮ್, ನಿಜ ನಿಜ.
ಅಲ್ಲ ಅಲ್ಲ, ಅದು ಹೇಳಿದ್ದು ತಪ್ಪಲ್ಲ. ನಾವ್ ಇವತ್ತು ನಾವು ಬಸಪ್ಪಂಗೆ ಅಂದ ಕೊಡಬೇಕು, ನಮ್ಗೊಂದು ಹುಚ್ಚು, ಅವ್ರು ಸಾಕ್ತಾರೆ ನಾವು ಚೆನ್ನಾಗಿ
ಹೌದು. ಕರೆಕ್ಟ್ ಕರೆಕ್ಟ್. ಹ್ಮ್. ಬಟ್ ಇದು ಒಂದು 20-30 ವರ್ಷದಿಂದ ಯಾರು ಮಾಡಿಸ್ತಾ ಇರ್ಲಿಲ್ಲ ಅದು ಬೆಂಡ್ ಮಾಡೋದಾಗ್ಲಿ.
ಸರ್ ಮಾಡೋರು ಸರ್. ಅವಾಗ ದಬೆ ಗಬ್ಬೆ ಕಟ್ಕೊಂಡು ಅದು ಮಾಡೋರು, ಸಣ್ಣ ಮಳೇಲಿ ಮಾಡ್ಕೊಂಡು ಬೆಂಡ್ ಪಂಡ್ ತಕ್ಕೊಂಡು ಬಿದ್ರು ಗಿದ್ರು ಕಟ್ಕೊಂಡು ಅದ್ರಲ್ಲಿ ಮಾಡ್ಕೊಳ್ಳೋರು.
ಹೌದಾ? ಹೌದಾ? ಹ್ಮ್ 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 ಹ್ಮ್. ಹೌದೌದು.
ಸೊ ಅದ್ ಬರ್ತಾ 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 ಇವಾಗ ಅದ್ ಹೆಂಗೆ ಅಂದ್ರೆ ಸರ್, ಇವತ್ತು ಮಾಡೋರು ಕಲಾಕಾರಗಳಿದ್ದಾರೆ, ಎಂತ ಹಾರಾಡ ಎತ್ಕೊಂಡು ಹಂಗೆ ಕಿಡಿಕೊಂಡು ವಿತೌಟ್ ಇಂಜೆಕ್ಷನ್ನು ನತ್ತಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹೌದು.
ಬಟ್ ಅದನ್ನ ಬೇಡ, ಅದು ಕಟ್ ಮಾಡಿ ಸರ್, ವಿಡಿಯೋದಲ್ಲಿ ಬೇಡ, ಸುಮ್ಮನೆ ಯಾಕೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.